ಬೇಲೂರು ತಾಲೂಕಿನ ಅರಳಿ ಹೋಬಳಿಯ ಬೆಳ್ಳಾವರ ಗ್ರಾಮದಲ್ಲಿ ಮೊನ್ನೆಯಷ್ಟೇ ವಯೋವೃದ್ಧರೋರ್ವರು ಕಾಡಾನೆ ದಾಳಿಗೆ ತುತ್ತಾಗಿ ಮೃತಪಟ್ಟಿದ್ದರು. ತಾಲೂಕಿನಲ್ಲಿ ಕಾಡಾನೆಗಳ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವ ಹಿನ್ನೆಲೆ ಶಾಶ್ವತ ಪರಿಹಾರದ ಬಗ್ಗೆ ಸರ್ಕಾರ ಯಾವುದೇ ರೀತಿಯ ಅಗತ್ಯ ಕ್ರಮಗಳನ್ನು ಕೈಗೊಳ್ಳದೇ ಇರುವುದರಿಂದಲೇ ಇಂತಹ ದುರ್ಘಟನೆಗಳು ಮರುಕಳಿಸುತ್ತಿದೆ ಎಂದು ಗ್ರಾಮಸ್ಥರು ಹೇಳಿದ್ದಾರೆ. ಬೇಲೂರು ತಾಲೂಕಿನ ಅರಳಿ ಹೋಬಳಿಯ ಬೆಳ್ಳಾವರ ಗ್ರಾಮದಲ್ಲಿ ಮೊನ್ನೆಯಷ್ಟೇ ವಯೋವೃದ್ಧರೊಬ್ಬರು ಕಾಡಾನೆ ದಾಳಿಗೆ ತುತ್ತಾಗಿ ಮೃತಪಟ್ಟಿದ್ದರು. ತಾಲೂಕಿನಲ್ಲಿ ಕಾಡಾನೆಗಳ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವ ಹಿನ್ನೆಲೆ ಶಾಶ್ವತ ಪರಿಹಾರದ ಬಗ್ಗೆ ಸರ್ಕಾರ ಯಾವುದೇ ರೀತಿಯ ಅಗತ್ಯ ಕ್ರಮಗಳನ್ನು ಕೈಗೊಳ್ಳದೇ ಇರುವುದರಿಂದ ಇಂತಹ ದುರ್ಘಟನೆಗಳು ಮರುಕಳಿಸುತ್ತಿದೆ ಎಂದು ಅಧಿಕಾರಿಗಳಿಗೆ ಈಗಾಗಲೇ ಗ್ರಾಮಸ್ಥರು, ಬೆಳೆಗಾರರು, ವಿವಿಧ ಸಂಘಟನಾಗಾರರು ಹಲವು ಬಾರಿ ತೀವ್ರ ರೂಪದಲ್ಲಿ ಪ್ರತಿಭಟನೆ ನಡೆಸಿ ಎಚ್ಚರಿಸಿದ್ದಾದರೂ ಇಂತಹ ಸನ್ನಿವೇಶಗಳು ಮರೆಮಾಚುವ ಮುನ್ನವೇ ತಡರಾತ್ರಿ ಕಾಡಾನೆಗಳ ಹಿಂಡು ಲಿಂಗಾಪುರ ಗ್ರಾಮದ ಸುತ್ತಮುತ್ತಲಿನ ಕಾಫಿ ತೋಟ ಮತ್ತು ಮನೆಯಂಗಳದಲ್ಲಿ ಬೆಳೆಗಳನ್ನು ತಿನ್ನುತ್ತಿರುವುದಲ್ಲದೆ ಹಾಡು ಹಗಲೇ ರಸ್ತೆಯಲ್ಲಿ ತಿರುಗಾಡುತ್ತಿರುವುದರಿಂದ ಸ್ಥಳೀಯರಲ್ಲಿ ಇನ್ನಷ್ಟು ಹೆಚ್ಚಿನ ಆತಂಕ ಸೃಷ್ಟಿಯಾಗಿದೆ. ಕಳೆದ ರಾತ್ರಿಯಿಂದ ಮುಂಜಾನೆಯವರೆಗೆ ಗ್ರಾಮದ ಚಂದ್ರಾವತಿ, ಲಿಯಾ ಪಿಂಟು, ಜಾನಕಿ, ಸಂತೋಷ್ ಶೆಟ್ಟಿ ಸೇರಿದಂತೆ ಇನ್ನೂ ಹಲವರ ಜಮೀನಿನಲ್ಲಿ ಬಹು ವರ್ಷಗಳ ಕಾಲ ಶ್ರಮಪಟ್ಟು ಬೆಳೆದಿರುವ ತೆಂಗು, ಅಡಿಕೆ, ಬಾಳೆ, ಪಪ್ಪಾಯ ಸಾಲದಕ್ಕೆ ಕಾಫಿ ಹಣ್ಣುಗಳನ್ನು ಸಹ ತಿಂದು ಹಾನಿ ಮಾಡಿದ ಘಟನೆ ನಡೆದಿದ್ದು, ಇದೇ ರೀತಿ ಮುಂದುವರೆದಿದ್ದರೆ ಕೃಷಿಯನ್ನೇ ನಂಬಿದವರ ಪಾಡೇನು ಎನ್ನುವಂತಹ ತೀವ್ರ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಈ ವೇಳೆ ಗ್ರಾಮದ ಮೇರಿ ಲೋಬೋ ಮಾತನಾಡಿ, ಕಳೆದ ಮೂರ್ನಾಲ್ಕು ದಿನಗಳಿಂದ ಗ್ರಾಮದ ಹಲವರ ಜಮೀನಿನಲ್ಲಿ ಬೆಳೆಗಳನ್ನು ಹಾನಿ ಮಾಡಿದ್ದಲ್ಲದೆ ತಡರಾತ್ರಿ ಸಮಯದಲ್ಲಿ ನಾಲ್ಕೈದು ಕಾಡಾನೆಗಳ ಗುಂಪು ಮನೆ ಅಂಗಳಕ್ಕೆ ಬಂದು ಬಾಳೆ ಗಿಡಗಳನ್ನು ತಿಂದು ಹಾನಿ ಮಾಡಿದೆ. ಗೆಣಸನ್ನು ಕಿತ್ತು ತಿಂದಿದೆ. ಇನ್ನು ಹಲವು ಬೆಳೆಗಳನ್ನು ಧ್ವಂಸ ಮಾಡಿದ್ದಲ್ಲದೆ ಮನೆಗೆ ಬಂದಿರುವ ಮೈನ್ಸ್ ವೈರನ್ನು ಸಹ ತುಂಡರಿಸಿದೆ. ಪಾಪ ಅವುಗಳಿಗೆ ಸರಿಯಾದ ಆಹಾರವಿಲ್ಲದೆ ಕಾಡು ಬಿಟ್ಟು ಇಲ್ಲಿಗೆ ಬಂದಿದೆ. ಅವುಗಳಿಗೆ ಬೇಕಾದಷ್ಟು ಮೇವು ಕಾಡಿನಲ್ಲಿ ಸಿಗುತ್ತಿದ್ದರೆ ಇಲ್ಲಿಗೆ ಯಾಕೆ ಬರುತ್ತಿತ್ತು? ಕಾಡಾನೆಗಳಿಂದ ಊರಿನಲ್ಲಿರುವ ಜನಗಳಿಗೆ ಏನಾದರೂ ಅಪಾಯವಾದರೆ ಏನು ಗತಿ? ಜೀವ ಹೋದರೆ ಸರ್ಕಾರ ಮತ್ತೆ ಮರಳಿಸೋಕೆ ಆಗುತ್ತಾ? ಅರಣ್ಯ ಇಲಾಖೆಯವರು ಕಾಡು ಪ್ರದೇಶಗಳಲ್ಲಿ ಅವುಗಳಿಗೆ ಬೇಕಾಗುವ ಆಹಾರಗಳನ್ನು ಬೆಳೆಸಿ ಕಾಡಾನೆಗಳನ್ನು ಅಲ್ಲಿಗೆ ಸ್ಥಳಾಂತರ ಮಾಡಿ ಎಂದರು. ನಂತರ ಗ್ರಾಮದ ಕೃಷಿಕರಾದ ಸಂತೋಷ್ ಶೆಟ್ಟಿ ಮಾತನಾಡಿ, ನಮ್ಮ ಜಮೀನಿನಲ್ಲಿ ಏಳೆಂಟು ವರ್ಷಗಳಿಂದ ಪೋಷಿಸಿ ಬೆಳೆದ ಸುಮಾರು 700ಕ್ಕೂ ಹೆಚ್ಚಿನ ಅಡಿಕೆ, ತೆಂಗು, ಕಾಫಿ ಗಿಡ ಮರಗಳನ್ನು ಕಳೆದ ನಾಲ್ಕೈದು ವರ್ಷಗಳಿಂದ ಕಾಡಾನೆಗಳು ದಾಳಿ ನಡೆಸಿ ಹಾನಿ ಮಾಡಿದೆ. ಅದಲ್ಲದೆ ಕಳೆದ ನಾಲ್ಕೈದು ದಿನಗಳಿಂದ ಇಲ್ಲಿಯೇ ಬೀಡು ಬಿಟ್ಟಿರುವ ಅವುಗಳು 60ಕ್ಕೂ ಹೆಚ್ಚಿನ ಹೊಂಬಾಳೆ ಬಿಡಲು ಪ್ರಾರಂಭಿಸುವ ಅಡಿಕೆ ಗಿಡಗಳನ್ನು ಧ್ವಂಸ ಮಾಡಿದೆ. ಮುಂದಿನ ದಿನಗಳಲ್ಲಿ ಇನ್ನೇನು ಹಾನಿ ಮಾಡುತ್ತವೆಯೋ ಎಂಬ ಆತಂಕದಲ್ಲಿಯೇ ಬದುಕುವಂತಾಗಿದೆ. ಇದಕ್ಕೆ ಸರ್ಕಾರವೇ ಏನಾದರೂ ಪರಿಹಾರ ಒದಗಿಸಬೇಕು ಎಂದು ಬೇಸರ ವ್ಯಕ್ತಪಡಿಸುತ್ತಾ ಮಾತನಾಡಿದರು.
ಏನು ತಿನ್ನೋಕೆ ಏನು ಆಹಾರ ಇಲ್ವಲ್ಲ, ಅವೆಲ್ಲ ಕಾಡಲ್ಲೆಲ್ಲ ಇದು ಮಾಡಿಕೊಂಡ್ರೆ ಎಲ್ಲ ಮಾಡೋಕ್ಕೆ ಮುಂದೆ ಬರುತ್ತಲ್ಲ. ನೀವು ಗೌರ್ಮೆಂಟು ನೋಡ್ಕೋಬೇಕು, ಸ್ವಲ್ಪ ಸ್ವಲ್ಪ ಇದು ಮಾಡಬೇಕು. ಜನಗಳಿಗೆ ಏನಾದರೂ ಅಪಾಯ ಅಪಾಯ ಆದರೆ ಏನು ಮಾಡೋದು? ಜೀವ ಹೋದರೆ ಮತ್ತೆ ತಂದ್ಕೊಡೋಕ್ಕಾಗತ್ತಾ ಗೌರ್ಮೆಂಟವರು?
ನಿಮ್ಮ
ಹತ್ರನೇ ಎದುರುಗಡೆನೇ ಕಿಟಕಿಯಿಂದ ನೋಡ್ತಾ ಇದ್ದೀನಿ. ಇಲ್ಲಿ ಬಾಕಲ್ ತೆಗೆದು ಇಲ್ಲೇ ತಿಂತಾ ಇದ್ದೀನಿ ನಾನು. ಬಾಕಲ್ ತೆಗೆದು ನೋಡ್ತಾ ಇದ್ದೀನಿ ಅಲ್ಲಿ. ಈ ಕಡೆ ಬಂದು ನನಗೆ ಅದೇ ಕೆಲಸ. ಎಲ್ಲ ಲಗ್ಗೆ ಹಾಕಿ ಹೋಗಿ.
Ganesh, TV 46 Malenadu news, Belur.